ನಮಸ್ತೆ ವೀಕ್ಷಕರೇ, ಡಾಕ್ಟರ್ Ravish K R Shivamogga, ಮಧುಮೇಹದ ಸರಳ ಮಾಹಿತಿಯ ಸಂಚಿಕೆ ಒಂಬತ್ತು. ಇವತ್ತು ನಾವು ಮಧುಮೇಹದ ರೋಗ ನಿರ್ಧಾರದ ನಂತರ ಮಧುಮೇಹಿಗೆ ಇರುವ ಆಯ್ಕೆಗಳೇನು, options available for the newly diagnosed diabetic, ಅದರ ಬಗ್ಗೆ ನೋಡೋಣ. ವೈದ್ಯಕೀಯವಾಗಿ ರೋಗ ನಿರ್ಧಾರದ ನಂತರ ಮಧುಮೇಹದಲ್ಲಿ ಆದಷ್ಟು ಬೇಗ ಚಿಕಿತ್ಸೆಯನ್ನು ಆರಂಭಿಸಿ ಹೆಚ್ಚಿರುವ ರಕ್ತದ ಗ್ಲೂಕೋಸ್ ಮಟ್ಟವನ್ನು ನಿಯಂತ್ರಣಕ್ಕೆ ತರಬೇಕು. ಇದರಲ್ಲಿ ಯಾರು ಕಾಲ ವಿಳಂಬ ಮಾಡಬಾರ್ದು. ಇದರಲ್ಲಿ ವೈದ್ಯರು, ಮಧುಮೇಹಿ ಮತ್ತು ಅವರ ಕುಟುಂಬ ಇವರೆಲ್ಲರ ಸಹಯೋಗ ಇರ್ತದೆ. ರೋಗ ನಿರ್ಧಾರವಾದ ದಿನದಲ್ಲಿ ಮಧುಮೇಹಿಗೂ ಅವರ ಕುಟುಂಬದವರಿಗೂ ಒಂದು ರೀತಿಯ ಆತಂಕ, ದಿಗ್ಭ್ರಮೆ, ಸ್ವಲ್ಪ ಖಿನ್ನತೆ ಆರಂಭದ ದಿನಗಳಲ್ಲಿ ಇರ್ತದೆ. ಇದು ಸಹಜ, ಇದು ತಾತ್ಕಾಲಿಕ. ನಮ್ಮ ಕುಟುಂಬದಲ್ಲಿ ಯಾರಿಗೂ ಇಲ್ಲ, ಈ ವಯಸ್ಸಿಗೆ ಮಧುಮೇಹ ಬಂತೆ, ನನಗೆ ಹೇಗೆ ಬಂತು, ಇವೆಲ್ಲ ತುಂಬ ಸಹಜವಾದ ಪ್ರತಿಕ್ರಿಯೆಗಳು. ರೋಗ ನಿರ್ಧಾರದ ಸಂಚಿಕೆಯಲ್ಲಿ ಹೇಳಿದಂತೆ ಅನುಮಾನ ಇದ್ದಲ್ಲಿ ಮರುಪರೀಕ್ಷೆ ನಡೆಸಿ ರೋಗವನ್ನು ಖಚಿತಪಡಿಸಿಕೊಳ್ಳಬಹುದು. ರೋಗ ನಿರ್ಧಾರದ ನಂತರ ಮಧುಮೇಹಿಗೆ ಒಂದು ಪಥ್ಯದ ಆಹಾರ ಕ್ರಮ, ಎರಡು ದೈಹಿಕ ವ್ಯಾಯಾಮದ ಚಟುವಟಿಕೆಯ ಜೀವನ ಶೈಲಿ, ಮೂರನೆಯದು ಆರೋಗ್ಯಕರ ತೂಕ, ಹಾಗೆ ಸ್ವಲ್ಪ ಮಟ್ಟಿಗೆ ಸ್ನಾಯುಗಳ ಬೆಳವಣಿಗೆಯನ್ನು ಕೂಡ ಮಾಡಿಕೊಳ್ಬೇಕು. ಇವು ಚಿಕಿತ್ಸೆಯ ಅವಿಭಾಜ್ಯ ಅಂಗಗಳು, ನಿರಂತರವಾಗಿ ನಡೆದುಕೊಂಡು ಹೋಗಬೇಕು. ಇದರ ಜೊತೆಗೆ ಮಾತ್ರೆ ಅಥವಾ ಇನ್ಸುಲಿನ್ ಆ ಸಂದರ್ಭಕ್ಕೆ ಅನುಸಾರವಾಗಿ ವೈದ್ಯರು ನಿರ್ಧಾರ ಮಾಡಿ ಸೂಚನೆ ನೀಡ್ತಾರೆ. ತಕ್ಷಣ ಮಾತ್ರೆ, ಔಷಧಿ ಅಥವಾ ಇನ್ಸುಲಿನ್ ಅಗತ್ಯ ಇಲ್ಲ ಅಂತ ವೈದ್ಯರು ನಿರ್ಧಾರ ಮಾಡಿದರೆ, ರಕ್ತದ ಗ್ಲೂಕೋಸ್ ಮಟ್ಟ ಬಹಳ ಹೆಚ್ಚಿಲ್ಲ ಅಥವಾ ನಿಮಗೆ ತೂಕ ಜಾಸ್ತಿ ಇದೆ, ಹಾಗೆ ನೀವು ಪಥ್ಯದ ಆಹಾರ ಕ್ರಮ, ಚಟುವಟಿಕೆಯ ಜೀವನ ಶೈಲಿ, ಆರೋಗ್ಯಕರ ತೂಕ ಹೊಂದುವತ್ತ ಆಸಕ್ತಿ ವಹಿಸಿ ಶ್ರಮ ಪಡುವವರು ಅಂತ ಆದರೆ ಎರಡು ಅಥವಾ ಮೂರು ತಿಂಗಳ ಸಮಯವನ್ನು ನೀಡಿ ಆಗಾಗ ರಕ್ತದ ಪರೀಕ್ಷೆಯನ್ನು ನಡೆಸಿ ನಿಯಂತ್ರಣಕ್ಕೆ ಬಂದಿದೆಯೋ ಇಲ್ವೋ ಅನ್ನೋದನ್ನು ನೋಡ್ಕೋಬಹುದು. ತಕ್ಷಣದಲ್ಲಿಯೇ ಚಿಕಿತ್ಸೆ ಆರಂಭಿಸಬೇಕು ಅನ್ನೋದು ಇಲ್ಲ. ಹಾಗೆ ಕೆಲವು ಸಂದರ್ಭಗಳಲ್ಲಿ ತಕ್ಷಣದ ಚಿಕಿತ್ಸೆಯ ಅಗತ್ಯ ಇದೆ, ಅಲ್ಲಿ ವಿಳಂಬ ಮಾಡೋದು ಇಲ್ಲ. ಅವು ಯಾವುವು? ಒಂದು ಟೈಪ್ ಒನ್ ಮಧುಮೇಹ, ಎರಡು ಗರ್ಭಿಣಿಯರ ಮಧುಮೇಹ, ಒಂದೆರಡು ವಾರಗಳವರೆಗೆ ಕಾಯಬಹುದು. ಹಾಗೆ ವೈದ್ಯಕೀಯವಾಗಿ ಬೇರೆ ಯಾವುದೋ ಒಂದು ತುರ್ತು ಸಂದರ್ಭ ಇದ್ದಾಗ ಅಥವಾ ಮಧುಮೇಹದ ಚಿಕಿತ್ಸೆಯ ತುರ್ತು ಸಂದರ್ಭ ಇದ್ದಾಗ, ರಕ್ತದ ಗ್ಲೂಕೋಸ್ ಮಟ್ಟ ಬಹಳ ಹೆಚ್ಚು ಇದ್ದಾಗ, ಮಧುಮೇಹದ ಲಕ್ಷಣಗಳು ಬಹಳ ಇದ್ದಾಗ, H B A one C ಪರೀಕ್ಷೆ ತುಂಬ ಜಾಸ್ತಿ ಇದ್ದಾಗ, ಒಂಬತ್ತು, ಹತ್ತು, ಹನ್ನೊಂದು ಪರ್ಸೆಂಟ್ ಇದ್ದಾಗ, ಖಾಲಿ ಹೊಟ್ಟೆಯಲ್ಲಿ ಫಾಸ್ಟಿಂಗ್ ಬ್ಲಡ್ ಶುಗರ್ ತುಂಬ ಜಾಸ್ತಿ ಇದ್ದಾಗ, ಅಂದರೆ ಖಾಲಿ ಹೊಟ್ಟೆಯಲ್ಲಿ ಒಬ್ಬರಿಗೆ ನೂರ ನಲವತ್ತು ಮಿಲಿಗ್ರಾಮ್ ಇದೆ ಅಂತ ಇಟ್ಕೊಳ್ಳೋಣ, ಇನ್ನೊಬ್ಬರಿಗೆ ನೂರ ತೊಂಬತ್ತು ಇನ್ನೂರು ಮಿಲಿಗ್ರಾಮ್ ಇದೆ. ಈ ನೂರ ತೊಂಬತ್ತು ಇನ್ನೂರು ಮಿಲಿಗ್ರಾಮ್ ಇರುವ ವ್ಯಕ್ತಿಗೆ ತುಂಬ ಅವಕಾಶವನ್ನು ಕೊಡುವುದಿಲ್ಲ. ಅದಕ್ಕೆ ವೈದ್ಯಕೀಯವಾಗಿ ಕಾರಣಗಳಿದ್ದಾವೆ. ಖಾಲಿ ಹೊಟ್ಟೆಯಲ್ಲಿ ರಕ್ತದ ಗ್ಲೂಕೋಸ್ ಮಟ್ಟ ಹೆಚ್ಚಿರುವವರಿಗೆ ಹೆಚ್ಚಿನ ಸಮಯವನ್ನು ಔಷಧಿ ಮಾತ್ರೆ ಅಥವಾ ಇನ್ಸುಲಿನ್ ಕೊಡದೆ ಕಾಯಲಿಕ್ಕೆ ಬರುವುದಿಲ್ಲ. ಅವರಿಗೆಲ್ಲ ತಕ್ಷಣದಲ್ಲಿ ಮಾತ್ರೆಗಳು ಅಥವಾ ಇನ್ಸುಲಿನ್ ಅವಶ್ಯಕತೆ ಇರ್ತದೆ. ಔಷಧಿ ಮಾತ್ರೆ ಅಥವಾ ಇನ್ಸುಲಿನ್ನ ತಕ್ಷಣ ಆರಂಭಿಸಿ ವೈದ್ಯರ ಸಲಹೆ ಮೇರೆಗೆ ಅದನ್ನು ಮುಂದುವರಿಸಿಕೊಂಡು ಹೋಗಬೇಕಾಗ್ತದೆ. ಇಲ್ಲಿ ಏನಾಗ್ತದೆ, ಕೆಲವರಿಗೆ ಸರ್ ನಾನು ಹಾಗೆ ಕಂಟ್ರೋಲ್ ಮಾಡಿಕೊಂಡು ಮುಂದಿನ ತಿಂಗಳು ಬರ್ತೀನಿ. ಹಾಗೆ ಕಂಟ್ರೋಲ್ ಮಾಡೋದು ಅಂದರೆ ಹೇಗೆ? ಏನೂ ಮಾಡದೆ ಅದು ರಕ್ತದ ಗ್ಲೂಕೋಸ್ ಮಟ್ಟ ಹೇಗೆ ಕೆಳಗೆ ಬರ್ತದೆ? ಎರಡು ವರ್ಷದ ಹಿಂದೆ ಸ್ವಲ್ಪ ಜಾಸ್ತಿ ಇತ್ತು ಸರ್, ಮಾತ್ರೆ ಬರೆದು ಕೊಟ್ಟಿದ್ರು, ಒಂದು ತಿಂಗಳು ತಗೊಂಡೆ ಬಿಟ್ಟೆ. ಔಷಧಿ ಮಾತ್ರೆ ಬರೆದು ಕೊಟ್ಟಿದ್ರು ಸರ್ ಎರಡು ವರ್ಷದ ಹಿಂದೆ, ನಾನು ತಗೊಳ್ಳಿಲ್ಲ, ಹಾಗೆ ಕಂಟ್ರೋಲ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಟೆನ್ಷನ್ ಇತ್ತಲ್ಲ ಸರ್, ಮನೇಲಿ ಮದುವೆ ಮಾಡಿದ್ನಲ್ಲ, ಮನೆ ಕಟ್ಟಿದ್ನಲ್ಲ, ಹೋಗುತ್ತೆ ಅಂದರು, ಔಷಧಿ ಮಾತ್ರೆ ತೆಗೆದುಕೊಳ್ಳಿಲ್ಲ. ಈ ಹಾಗೆ ಕಂಟ್ರೋಲ್ ಮಾಡುವವರ ಖಾಲಿ ಹೊಟ್ಟೆದೆ ಇನ್ನೂರೈವತ್ತು ಮಿಲಿಗ್ರಾಮ್ ಇರ್ತದೆ. ಇದು ಕಾಲಹರಣ ಅಷ್ಟೇ. ಸದ್ಯಕ್ಕೆ ಮಾತ್ರೆ ಬೇಡ ಅಂತ ಹೇಳಿದ್ರು. ಇದು ಯಾರೂ ಹೇಳಿದ್ದಲ್ಲ, ಅವರಿಗೆ ಕೇಳಿಸಿದ್ದೂ ಅಲ್ಲ. ತಾವು ಕಳೆದುಕೊಂಡ ಚಿಕಿತ್ಸೆಯ ಸುಸಂದರ್ಭದ ಬಗ್ಗೆ ಈಗ ಅವರು ಹೇಳ್ತಿರುವ ಸಮಜಾಯಿಷಿ ಅಷ್ಟೇ. ಅದು ಈ ಎಲ್ಲ ವಾಕ್ಯಗಳಲ್ಲಿ ನಮಗೆ ಕಾಣ್ತದೆ. ಮಾತ್ರೆ ಕೊಟ್ಟಿದ್ರು, ಸೈಡ್ ಎಫೆಕ್ಟ್ ಅಂತ ನಾನೇ ತಗೊಳ್ಳಿಲ್ಲ. ಹೀಗೆ ನಾನಾ ರೀತಿಯಲ್ಲಿ ಔಷಧೋಪಚಾರ ಆರಂಭಿಸುವ ಬಗ್ಗೆ ಕಾಲಹರಣ ನಡೆಯೋದನ್ನು ನಾವು ದಿನವೂ ನೋಡ್ತೇವೆ. ಮಾತ್ರೆಗಳಿಂದ ತೊಂದರೆ, ಸೈಡ್ ಎಫೆಕ್ಟು, ಕಣ್ಣಿಗೆ ತೊಂದರೆ, ಕಿಡ್ನಿಗೆ ತೊಂದರೆ, ಮಾತ್ರೆಯಿಂದ ಹೀಟು, ಮಾತ್ರೆಯಿಂದ ಕಾಲುರಿ, ಹೀಗೆ ಹಲವಾರು ರೀತಿಯ ಹೇಳಿಕೆಗಳನ್ನು ನಾವು ನೋಡ್ತಾನೆ ಇದ್ದೇವೆ. ಆ ಮಾತ್ರೆಗಳಿಂದ ಯಾವುದೇ ತೊಂದರೆ ಇಲ್ಲ, ಆ ಮಾತ್ರೆಗಳನ್ನು ಕೊಡಬೇಕು, ಕೊಡಿ, ಆದಷ್ಟು ಬೇಗ ರಕ್ತದ ಗ್ಲೂಕೋಸ್ ಮಟ್ಟವನ್ನು ನಿಯಂತ್ರಣಕ್ಕೆ ತನ್ನಿ ಅಂತ ನಮ್ಮ ಪಾಠದಲ್ಲಿ ಬರೆದಿದೆ. ಬರೀದೇ ಇರೋದನ್ನು ನಾವು ನಿಮಗೆ ಬರೆದುಕೊಟ್ಟು ತೊಂದರೆ ಮಾಡಲಿಕ್ಕೆ ಬರೋದಿಲ್ಲ. ಬರೆದು ಆ ಚೀಟಿಯನ್ನು ನಿಮಗೆ ಕೊಡ್ತೀವಿ, ನಾವು ಮುಚ್ಚಿಟ್ಕೊಳ್ಳೋದಿಲ್ಲ. ಆ ಮಾತ್ರೆಗಳನ್ನು ಮಧುಮೇಹದ ಚಿಕಿತ್ಸೆಯಲ್ಲಿ ಬಳಸಲಿಕ್ಕೆ ಎಲ್ಲ ರೀತಿಯ ಅನುಮೋದನೆಗಳು, ಪರವಾನಗಿಗಳು ಇದೆ. ಕೊಡಿ, ಬಳಸಿ, ಮಧುಮೇಹದ ನಿಯಂತ್ರಣ, ರಕ್ತದ ಗ್ಲೂಕೋಸ್ ಮಟ್ಟದ ನಿಯಂತ್ರಣವನ್ನು ಸಾಧಿಸಿ, ಅದನ್ನು ಕಾಯ್ದುಕೊಳ್ಳಿ ಅಂತ ನಮ್ಮ ಪಾಠದಲ್ಲಿ ಬರೆದಿದೆ. ಇವರು ಪಥ್ಯವನ್ನು ಕೂಡ ಮಾಡೋದಿಲ್ಲ, ದೈಹಿಕ ಚಟುವಟಿಕೆಯನ್ನು ನಡೆಸೋದಿಲ್ಲ, ಮಾತ್ರೆ ಬೇಡ, ಹಾಗೆ ಕಂಟ್ರೋಲ್ ಮಾಡ್ಕೊತಾರೆ. ಮಾತ್ರೆಗಳನ್ನು ಸೇವಿಸಿದ ಮೇಲೆ ಏನಾದರೂ ತೊಂದರೆ ಕಂಡು ಬಂದರೆ ವೈದ್ಯರನ್ನು ಕೇಳಿ ಸೂಕ್ತ ಹೊಂದಾಣಿಕೆಯನ್ನು ಅವರು ಮಾಡಿಕೊಡ್ತಾರೆ. ನೀವು ಕೇಳಬೇಕಷ್ಟೆ, ನೀವು ನಿಲ್ಲಿಸ್ಬಿಟ್ಟು ಮೂರು ತಿಂಗಳು ಆರು ತಿಂಗಳು ಆದಮೇಲೆ ಹೋಗೋದು ಅಲ್ಲ. ಹಾಗೆ ನಿಮ್ಮ ಹಿತ ಬಯಸುವ ಕೆಲವರು ಹಿತೈಷಿಗಳು, ಅಯ್ಯೋ ರವೀಶ್ ಡಾಕ್ಟರ್ ಹತ್ರ ಹೋದ್ಯಾ, ಅವರು ಹೆವಿ ಡೋಸ್, ನಿನ್ನ ಕಿಡ್ನಿ ಡಮಾರ್ ಅಂತ ಹೇಳ್ತಾರೆ. ಅವ್ರ ಹತ್ರ ಬೇಡ, ಇವ್ರ ಹತ್ರ ಹೋಗೋಣ, ಅರ್ಧ ಮಾತ್ರೆಯಲ್ಲಿ ಕಂಟ್ರೋಲ್ ಮಾಡ್ತಾರೆ, ಇನ್ಸುಲಿನ್ ಕೊಡೋದಿಲ್ಲ ಬಾ ಅಂತ ನಿಮ್ಮ ಹಿತೈಷಿ ಹೇಳ್ತಾರೆ. ಮಾತ್ರೆ ಬೇಡ, ಅರ್ಧ ಮಾತ್ರೆ ತಗೋ ಸಾಕು ಅನ್ನುವ ನಿಮ್ಮ ಹಿತೈಷಿ ಮೂರ್ನಾಲ್ಕು ವರ್ಷದ ನಂತರ ಏನು ಹೇಳ್ತಾನೆ ಗೊತ್ತಾ? ರವೀಶಂಗೆ ಶುಗರ್ ಭಾಳ ಜಾಸ್ತಿ ಇರೋದು, ಒಳ್ಳೆ ಕಡೆ ತೋರಿಸಿ ಸರಿಯಾಗಿ ಟ್ರೀಟ್ಮೆಂಟ್ ಮಾಡು ಅಂತ ತುಂಬ ಸರಿ ಹೇಳಿದೆ, ಕೇಳಲೇ ಇಲ್ಲ, ಶುಗರ್ ಮುನ್ನೂರು ನಾನ್ನೂರು ಇರೋದು, ಈಗ ಈ ತೊಂದರೆ ಆಗಿದೆ ಅಂತೆ, ಅಲ್ಲಿ ಹೋಗಿ ಅಡ್ಮಿಟ್ ಆಗಿದ್ದಾನೆ, ಫೈಲ್ ಹಿಡ್ಕೊಂಡು ಓಡಾಡ್ತಾ ಇದ್ದಾನೆ ಪಾಪ. ಇದು ಎಲ್ಲ ಮಧುಮೇಹಿಗಳ ಜೀವನದಲ್ಲಿ ನಡೆದಿರಬಹುದಾದ ಒಂದು ಸತ್ಯ. ಈ ಹೇಳಿಕೆಗಳನ್ನು ನೀವು ಪರಾಂಬರಿಸಿ ನೋಡಬೇಕು. ಕಾಯಿಲೆ ಇರೋದು ನಿಮಗೆ. ವೈದ್ಯರ ಸೂಚನೆಯನ್ನು ಪಾಲಿಸಿ ಆಗಾಗ ರಕ್ತದ ಪರೀಕ್ಷೆಯನ್ನು ಮಾಡಿ. ನಿಮ್ಮ ರಕ್ತದ ಗ್ಲೂಕೋಸ್ ಮಟ್ಟ, ಮಧುಮೇಹ, ಅದರ ಜೊತೆಗೆ ಇರುವ ಇನ್ನಿತರ ತೊಂದರೆಗಳು ನಿಯಂತ್ರಣದಲ್ಲಿ ಇದ್ದಾವೆ ಇಲ್ವೇ ನೀವು ನೋಡ್ಕೊಳ್ಬೇಕು. ಅದು ನಿಮ್ಮ ಕೆಲಸ. ಸುಮ್ಮನೆ ಕಾಲಹರಣ ಮಾಡಿ ತೊಂದರೆಗಳನ್ನು ಆಹ್ವಾನಿಸಬಾರದು, ತೊಂದರೆಗಳನ್ನು ತಂದುಕೊಳ್ಳಬಾರದು. ರೋಗ ಖಚಿತಪಟ್ಟ ದಿನದಲ್ಲೇ, ಮಧುಮೇಹದ ರೋಗ ನಿರ್ಧಾರವಾದ ದಿನದಲ್ಲೇ ಹಲವಾರು ರೀತಿಯ ತೊಂದರೆಗಳು ಒಂದು ಆರರಿಂದ ಇಪ್ಪತ್ತು ಪರ್ಸೆಂಟ್ ಜನರಲ್ಲಿ ಈಗಾಗಲೇ ಆರಂಭವಾಗಿರ್ತವೆ ಅನ್ನೋದನ್ನು ನಾವು ಹಿಂದಿನ ಸಂಚಿಕೆಯಲ್ಲಿ ನೋಡಿದ್ದೇವೆ. ಆ ತೊಂದರೆಗಳು ಜಾಸ್ತಿ ಆಗಬಾರ್ದು, ನಿಯಂತ್ರಣಕ್ಕೆ ಬರಬೇಕು ಅಂದರೆ ಆದಷ್ಟು ಬೇಗ ಚಿಕಿತ್ಸೆಯನ್ನು ಆರಂಭಿಸಿ ಹೆಚ್ಚಿರುವ ರಕ್ತದ ಗ್ಲೂಕೋಸ್ ಮಟ್ಟವನ್ನು ನಿಯಂತ್ರಣಕ್ಕೆ ತರಬೇಕಾದ್ದು, ಆ ನಿಯಂತ್ರಣವನ್ನು ಕಾಯ್ದುಕೊಳ್ಳಬೇಕಾದ್ದು ನಮ್ಮ ಕೆಲಸ, ನಿಮ್ಮ ಕೆಲಸ. ರೋಗದ ಆರಂಭಿಕ ವರ್ಷಗಳಲ್ಲಿ ಬಿಗಿಯಾದ ಕಟ್ಟುನಿಟ್ಟಿನ ನಿಯಂತ್ರಣವನ್ನು ಸಾಧಿಸಿ ಕಾಯ್ದುಕೊಂಡರೆ ಆ ಮಧುಮೇಹಿಗೆ ತುಂಬ ಒಳ್ಳೆಯ ಪರಿಣಾಮಗಳು ಮುಂದೆ ಆಗ್ತವೆ ಅನ್ನೋದಕ್ಕೆ ಸಾಕಷ್ಟು ಆಧಾರಗಳಿದ್ದವೆ. ಹಾಗಾಗಿ ರೋಗ ನಿರ್ಧಾರದ ಆರಂಭಿಕ ದಿನಗಳಲ್ಲಿ ನಿರ್ಲಕ್ಷ್ಯದಿಂದ ಕಾಲಹರಣ ಮಾಡಬಾರ್ದು. ನೀವು ಒಮ್ಮೆ ಕಣ್ಣಿನ ಆಸ್ಪತ್ರೆಗೋ ಇಲ್ಲ ಕಿಡ್ನಿ ವಾರ್ಡ್ಗೋ ಹೋಗಿ ಬನ್ನಿ, ಅಲ್ಲಿರುವ ಮಧುಮೇಹಿಗಳನ್ನು ಮಾತಾಡಿಸಿ, ಅವರು ಏನು ಹೇಳ್ತಾರೆ ಅದನ್ನು ಕೇಳಿ, ಆಗ ನಿಮಗೆ ಸತ್ಯದ ದರ್ಶನ ಆಗ್ತದೆ. ಹಾಗೆ ಮಧುಮೇಹ ನಿಯಂತ್ರಣಕ್ಕೆ ಬಂದಾಗ ನೀವು ನಿಮ್ಮ ದೇಹ, ಅದರ ಚೈತನ್ಯ, ಲವಲವಿಕೆ ಹೇಗೆ ಇರ್ತದೆ ಅದನ್ನು ನಿಮ್ಮ ಶುಗರ್ ಜಾಸ್ತಿ ಇದ್ದಾಗ, ಮುನ್ನೂರು ನಾನ್ನೂರು ಇದ್ದಾಗ ನೀವು ಹೇಗಿದ್ರಿ ಅದಕ್ಕೆ ಹೋಲಿಸಿ ನೋಡಿ. ನಿಮಗೆ ಒಳ್ಳೆಯ ಪರಿಣಾಮನ ಇಲ್ಲ ಕೆಟ್ಟ ಪರಿಣಾಮನ ನಿಮಗೆ ಅರಿವಿಗೆ ಬರ್ತದೆ. ಹಾಗೆ ಇನ್ನು ಕೆಲವರು ಬರ್ತಾರೆ, ಒಂದು ಸಾರಿ ಶುರು ಮಾಡಿದರೆ ಮತ್ತೆ ಕಂಟಿನ್ಯೂ ಮಾಡಬೇಕಂತಲ್ಲ ಸರ್, ಹಾಗಾಗಿ ಶುರುನೇ ಮಾಡಲಿಲ್ಲ. ಅದು ಇವತ್ತು ಶುರು ಮಾಡಿದ್ದಕ್ಕೆ ಮುಂದುವರಿಸೋದಲ್ಲ. ನಿಮಗೆ ಸಕ್ಕರೆ ಕಾಯಿಲೆ ಇದೆ, ರಕ್ತದಲ್ಲಿ ಸಕ್ಕರೆಯ ಗ್ಲೂಕೋಸ್ ಮಟ್ಟ ಜಾಸ್ತಿ ಇದೆ, ಹಾಗಾಗಿ ನೀವು ಮಾತ್ರೆಗಳನ್ನು ತೆಗೆದುಕೊಳ್ಬೇಕು. ಇವತ್ತು ಶುರು ಮಾಡಿದ್ದಕ್ಕೆ ಅದನ್ನು ಕಂಟಿನ್ಯೂ ಮಾಡೋದಲ್ಲ. ಅಂದರೆ ಶುರು ಮಾಡಿದ್ದೇ ಏನೋ ಒಂದು ತಪ್ಪು ಅನ್ನೋ ರೀತಿಯಲ್ಲಿ ಹೇಳಿಕೆ ಬೇಡ. ಇವತ್ತು ತೆಗೆದುಕೊಂಡು ಮಾತ್ರೆ ನಾಳೆ ಅಂತೂ ಕೆಲಸ ಮಾಡೋದಿಲ್ಲ. ಹಾಗಾಗಿ ನಿಮ್ಮ ಸಕ್ಕರೆ ಕಾಯಿಲೆ ನಿಯಂತ್ರಣದಲ್ಲಿ ಇರಬೇಕು ಅಂದರೆ ನೀವು ದಿನಾನೂ ಮಾತ್ರೆ ತೆಗೆದುಕೊಳ್ಬೇಕು. ಹಾಗೆ ನೀವು ಎಪ್ಪತ್ತು ಅಥವಾ ಎಂಬತ್ತು ಮಿಲಿಗ್ರಾಮ್ನ ಕೆಳಗೆ ಗ್ಲೂಕೋಸ್ ರಿಪೋರ್ಟ್ ತಗೊಂಡು ಬನ್ನಿ, ನಾವೇ ಮಾತ್ರೆ ಕಡಿಮೆ ಮಾಡ್ತೀವಿ. ನಿಮ್ಮ ಬೀಟಾ ಜೀವಕೋಶ ಚೇತರಿಸಿಕೊಂಡಿದ್ರೆ ಮಾತ್ರೆಗಳನ್ನ ನಿಲ್ಲಿಸ್ಬೋದಾ ನೋಡ್ತೀವಿ. ನಿಮ್ಮ ಕಾಯಿಲೆ ನಿಯಂತ್ರಣಕ್ಕೆ ಬಂದಾಗ ಅದನ್ನು ಕಾಯ್ದುಕೊಂಡು ಹೋಗಲಿಕ್ಕೆ ಏನೇನು ಶ್ರಮ ವಹಿಸಬೇಕು ಅದನ್ನು ಮಾಡಬೇಕು. ನಿಮ್ಮ ಬೀಟಾ ಜೀವಕೋಶ ಚೇತರಿಸಿಕೊಂಡಿದ್ರೆ, ಅದು ತನ್ನ ಕೆಲಸವನ್ನು ಪುನಃ ಆರಂಭಿಸಿದ್ರೆ, ಮಾತ್ರೆಗಳನ್ನು ನಿಲ್ಲಿಸುವ ಅವಕಾಶ ಇದ್ರೆ ಖಂಡಿತವಾಗಿ ಮಾತ್ರೆಗಳನ್ನು ನಿಲ್ಲಿಸೋಣ. ಇವೆಲ್ಲ ವೈದ್ಯರ ಸಲಹೆಯ ಮೇರೆಗೆ ನಡಿಬೇಕು. ನಿಮಗೆ ನೀವೇ ಡಿಸಿಷನ್ ತಗೊಂಡು ನಿರ್ಧಾರ ಮಾಡಿಕೊಂಡು ಆರು ತಿಂಗಳು ಒಂದು ವರ್ಷ ಆದಮೇಲೆ ಮುನ್ನೂರು ನಾನ್ನೂರು ಮಿಲಿಗ್ರಾಮ್ನ ರಿಪೋರ್ಟ್ ಹಿಡ್ಕೊಂಡು ಬಂದರೆ ಆರೋಗ್ಯ ಹಾಳಾಗೋದು ನಿಮ್ಮದು. ನಿಮ್ಮ ಪಾಡಿಗೆ ನೀವಿದ್ರೆ ಮಧುಮೇಹ ಅದರ ಪಾಡಿಗೆ ಅದರ ಕೆಲಸವನ್ನು ಮಾಡ್ತಾ ಇರ್ತದೆ, ತೊಂದರೆಗಳು ಜಾಸ್ತಿ ಆಗ್ತವೆ. ಇನ್ನು ಕೆಲವರು ಮಾತ್ರೆ ನಿಲ್ಲಿಸದೆ ಅಲ್ಲಿ ಹೋದೆ ಅಲ್ಲಿ ಚಿಕಿತ್ಸೆ ಮಾಡಿದೆ, ಇಲ್ಲಿ ಹೋದೆ ಇಲ್ಲಿ ಚಿಕಿತ್ಸೆ ಮಾಡಿದೆ, ಅವ್ರು ಹೇಳಿದರು ಅವ್ರ ಹತ್ರ ಟ್ರೀಟ್ಮೆಂಟ್ ತಗೊಳ್ಳುವಾಗ ರಕ್ತದ ಗ್ಲೂಕೋಸ್ ನೋಡೋ ಅವಶ್ಯಕತೆನೇ ಇಲ್ಲ ಅಂತೆ, ಅವ್ರದ್ದು ಬೇರೆ ಟ್ರೀಟ್ಮೆಂಟ್ ಅಂತೆ. ಅದನ್ನು ಹೆಂಗೆ ನಂಬ್ತೀರಿ ನೀವು? ಮಧುಮೇಹದ ಒಂದು ಮಾರ್ಕರ್, ಸುಲಭವಾಗಿ ಅಳತೆ ಮಾಡಬಹುದಾದ ಮಾರ್ಕರ್ ರಕ್ತದ ಗ್ಲೂಕೋಸ್ ಅಂಶ. ಅದನ್ನೇ ನೀವು ಪರೀಕ್ಷೆ ಮಾಡದೆ ಎರಡು ಮೂರು ವರ್ಷ ಕಳೆಯೋದು, ಕಾಲಹರಣ ಮಾಡೋದು ಹೇಗೆ? ಹಾಗೆ ಮಾಡಬಾರ್ದು. ರಕ್ತದಲ್ಲಿ ಗ್ಲೂಕೋಸ್ ಅಂಶ ತುಂಬ ಜಾಸ್ತಿ ಇರುವಾಗ ನೀವು ಹೇಳಿದ್ರಿ ಅಥವಾ ನಿಮಗೆ ಖುಷಿ ಪಡಿಸ್ಲಿಕ್ಕೆ ಆಯ್ತು ಔಷಧಿ ಮಾತ್ರೆ ಬೇಡ, ಇನ್ಸುಲಿನ್ ಬೇಡ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಅದು ವೈದ್ಯಕೀಯ ಸಲಹೆ ಅಲ್ಲ. ಮಾತ್ರೆಗಳಿಂದ ಯಾವುದೇ ತೊಂದರೆ ಆಯಿತು ಅಂತ ನಿಮಗೆ ಅನಿಸಿದ್ರೆ, ಲೋ ಶುಗರ್ನ ಲಕ್ಷಣಗಳಿದ್ರೆ ವೈದ್ಯರ ಗಮನಕ್ಕೆ ತಂದು ಅವರು ಖಂಡಿತವಾಗಿಯೂ ನಿಮ್ಮ ಔಷಧಿ ಮಾತ್ರೆಗಳ ಪ್ರಮಾಣವನ್ನು ಕಡಿಮೆ ಮಾಡ್ತಾರೆ. ಗ್ಲೂಕೋಸ್ ನಮ್ಮ ದೇಹದ ಶಕ್ತಿಯ ಮೂಲ. ಅದನ್ನು ನಾವು ಕಾರ್ಬೋಹೈಡ್ರೇಟ್ ಮೆಟಬಾಲಿಸಮ್ನ ಸಂಚಿಕೆಯಲ್ಲಿ ನೋಡಿದ್ದೇವೆ. ಕೆಲವರು ಇನ್ನೂ ಒಂದು ಹೇಳ್ತಾರೆ, ಸರ್ ಗ್ಲೂಕೋಸು ಆಕ್ಸಿಜನ್ನು ಒಂದೇ ಅಂತೆ ಸರ್, ಅದನ್ನು ಕಡಿಮೆ ಮಾಡಬಾರ್ದಂತೆ ಅಂತಾರೆ. ಗ್ಲೂಕೋಸ್ ಬಿಟ್ಬಿಡೋಣ, ಆಕ್ಸಿಜನ್ ಆಕ್ಸಿಜನ್ ಜಾಸ್ತಿ ಕೊಟ್ಟರೆ ಏನಾಗುತ್ತೆ ಸಾರ್ ಅಂತ ನೀವು ಕೇಳಬೇಕಾಗಿತ್ತು. ಒಂದು ಸರ್ಚ್ ಕೊಡಿ, benefits of giving more oxygen ಬರ್ತದೆ ಒಂದು ಉದ್ದ ಲಿಸ್ಟ್. ಸಪ್ಲಿಮೆಂಟಲ್ ಆಕ್ಸಿಜನ್, ಹೆಚ್ಚು ಆಕ್ಸಿಜನ್ ಕೊಡೋದ್ರಿಂದ ಆಗುವ ತೊಂದರೆಗಳು. ಆಕ್ಸಿಜನ್ನೇ ನಮಗೆ ಜಾಸ್ತಿ ಕೊಡಲಿಕ್ಕೆ ಪರ್ಮಿಷನ್ ಇಲ್ಲ, ಗ್ಲೂಕೋಸನ್ನು ಅಷ್ಟೆಲ್ಲ ಜಾಸ್ತಿ ಬಿಡಲಿಕ್ಕೆ ನಮಗೆ ಪರ್ಮಿಷನ್ ಇಲ್ಲ, ಎಲ್ಲಿಂದ ಬರ್ತದೆ? ಹಾಗಾಗಿ ಮಧುಮೇಹವನ್ನು ಅರ್ಥ ಮಾಡಿಕೊಂಡು, ಕಾಯಿಲೆಯ ಬಗ್ಗೆ ತಿಳಿದುಕೊಂಡು, ಚಿಕಿತ್ಸೆಯ ಧನಾತ್ಮಕ ಫಲಿತಾಂಶಗಳೇನು, ಏನು ಒಳ್ಳೆಯದಾಗ್ತದೆ, ಚಿಕಿತ್ಸೆ ತಗೊಳ್ಳದಿದ್ರೆ ಏನು ಪರಿಣಾಮ, ದುಷ್ಪರಿಣಾಮ, ಕೆಟ್ಟ ಪರಿಣಾಮ, ಇದನ್ನೆಲ್ಲ ಅರ್ಥ ಮಾಡಿಕೊಂಡು ಮಧುಮೇಹದ ಚಿಕಿತ್ಸೆಯನ್ನು ಆರಂಭಿಸಿ. ಪಥ್ಯದ ಆಹಾರ ಕ್ರಮ ಖಂಡಿತ ಇರ್ತದೆ. ದೈಹಿಕ ವ್ಯಾಯಾಮ, ಚಟುವಟಿಕೆಯ ಜೀವನ ಶೈಲಿ, ಆರೋಗ್ಯಕರ ತೂಕ, ಇದು ಯಾವಾಗಲೂ ನಡೆದುಕೊಂಡು ಹೋಗ್ಬೇಕು. ಫಸ್ಟ್ ಮೂರು ತಿಂಗಳು ಮಾತ್ರೆ ಬೇಡ ಅಂತ ಮಾಡಿಬಿಟ್ಟು ಆಮೇಲೆ ಈ ಎಲ್ಲ ಒನ್ ಟೂ ತ್ರೀ ಡಿಸಪಿಯರ್ ಆಗಿ ಶುಗರ್ ಮಾತ್ರ ಅಪಿಯರ್ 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 ಆಗ್ತಾನೆ ಇದ್ದರೆ ಕಾಯಿಲೆ ಇರೋದು ನಿಮಗೆ, ತೊಂದರೆ ಆಗೋದು ನಿಮಗೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.